ಎಲ್ಲರಿಗೂ ನಮಸ್ಕಾರ. ಯಾರು ಈ ಭದ್ರ? ಭದ್ರಕಾಲದಲ್ಲಿ ಯಾಕೆ ಶುಭ ಕಾರ್ಯಗಳನ್ನು ಮಾಡಲ್ಲ? ಪ್ರತಿಯೊಂದನ್ನು ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಿಂದೂ ಸಂಪ್ರದಾಯದಲ್ಲಿ ಭದ್ರಕಾಲವನ್ನು ಶುಭ ಕಾರ್ಯ ಮಾಡುವುದಕ್ಕೆ ನಿಷಿದ್ಧವಾದ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಭದ್ರ ಎಂದರೆ ಯಾರು? ಭದ್ರಕಾಲದಲ್ಲೇಕೆ ಶುಭ ಕಾರ್ಯ ಮಾಡುವುದು ನಿಷಿದ್ಧವಾಗಿರುತ್ತದೆ? ಭದ್ರಕಾಲದ ಕುರಿತು ತಿಳಿದುಕೊಳ್ಳಬೇಕಾದ ವಿಚಾರಗಳು. ಪಂಚಾಂಗವನ್ನು ನೋಡುವಾಗ ಭದ್ರಕಾಲ ಇರುವುದನ್ನು ನೋಡಿರಬಹುದು. ಕೆಲವೊಂದು ಮಂಗಳಕರ ದಿನದಂದು ಭದ್ರಕಾಲದಲ್ಲಿ ಕೆಲಸಗಳನ್ನು ಮಾಡಬಾರದು ಎಂಬ ನಂಬಿಕೆ ಇದೆ. ಅದರಲ್ಲೂ ದೀಪಾವಳಿ, ರಕ್ಷಾಬಂಧನದಂತಹ ಹಬ್ಬಗಳಲ್ಲಿ ಮತ್ತು ವ್ರತಗಳಲ್ಲಿ ಭದ್ರಕಾಲದ ಸಮಯದಲ್ಲಿ ಪೂಜೆಯನ್ನು ಮಾಡಬಾರದು ಎನ್ನುವ ನಂಬಿಕೆ ಇದೆ. ಭದ್ರಕಾಲ ಎಂದರೆ ಏನು ಎನ್ನುವ ಪ್ರಶ್ನೆ ಸೃಷ್ಟಿಯಾಗಬಹುದು. ಭದ್ರ ಎಂದರೆ ಒಂದು ಕನ್ಯೆ, ಅಂದರೆ ಒಂದು ಹುಡುಗಿ. ಪೌರಾಣಿಕ ನಂಬಿಕೆಯ ಪ್ರಕಾರ ಭದ್ರಳು ಸೂರ್ಯದೇವ ಮತ್ತು ಛಾಯಾದೇವಿಯ ಮಗಳು ಹಾಗೂ ಶನಿದೇವನ ಸಹೋದರಿ. ಈಕೆ ತನ್ನ ಸಹೋದರ ಶನಿಯಂತೆ ಅತಿಯಾದ ಕೋಪವನ್ನು ಹೊಂದಿದವಳಾಗಿದ್ದಳು. ಎಲ್ಲಾ ಕೆಲಸಕ್ಕೂ ಕೋಪವನ್ನೇ ಮುಂದಿಡುತ್ತಿದ್ದಳು. ರಾಕ್ಷಸ ಸಂಹಾರಕ್ಕಾಗಿ ಭದ್ರಳ ಜನನವಾಗಿದ್ದು, ಆದರೆ ಭದ್ರಳು ಇದಕ್ಕೆ ವಿರುದ್ಧವಾಗಿ ದೇವತೆಗಳಿಗೆ ಶುಭ ಕಾರ್ಯದಲ್ಲಿ ತೊಂದರೆಯನ್ನುಂಟು ಮಾಡಲು ಪ್ರಾರಂಭಿಸಿದಳು. ಇದರಿಂದ ಕೋಪಗೊಂಡ ದೇವತೆಗಳು ಬ್ರಹ್ಮದೇವನ ಬಳಿ ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡರು. ದೇವತೆಗಳ ಕಷ್ಟವನ್ನು ಪರಿಹಾರ ಮಾಡಲು ಬ್ರಹ್ಮದೇವರು ಮುಂದಾಗುತ್ತಾರೆ. ಬ್ರಹ್ಮದೇವರು ಭದ್ರಳನ್ನು ಕುರಿತು, ಭದ್ರ, ನೀನು ಮಾಡುತ್ತಿರುವುದು ಸರಿಯಲ್ಲ. ನೀನು ಯಾವಾಗಲೂ ಎಲ್ಲರಿಗೂ ತೊಂದರೆ ನೀಡುವುದನ್ನು ದೇವರು, ಮನುಷ್ಯರು, ರಾಕ್ಷಸರು ಮಾತ್ರವಲ್ಲ, ನಿಸರ್ಗವೂ ಒಪ್ಪುವುದಿಲ್ಲ. ಆದರೆ ನೀನು ಜನಿಸಿರುವುದೇ ಈ ಕಾರಣಕ್ಕಾಗಿ ಎಂದಾದ ಮೇಲೆ ಕೆಲವೊಂದು ನಿಯಮಗಳನ್ನು ಕೂಡ ನೀನು ಪಾಲಿಸಬೇಕಾಗುತ್ತದೆ ಎಂದು ಹೇಳುತ್ತಾರೆ. ನಂತರ ಭದ್ರಳಿಗೆ ನೀನು ಎಲ್ಲ ಸಮಯದಲ್ಲಿ ಎಲ್ಲರಿಗೂ ತೊಂದರೆ ನೀಡಲು ಸಾಧ್ಯವಿಲ್ಲ, ಬದಲಾಗಿ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಮನುಷ್ಯರಿಗೆ, ದೇವತೆಗಳಿಗೆ ಅಥವಾ ರಾಕ್ಷಸರಿಗೆ ನೋವುಂಟು ಮಾಡಲು ಸಾಧ್ಯವೆಂದು ಹೇಳುತ್ತಾರೆ. ನಿನ್ನನ್ನು ಗೌರವಿಸದವರಿಗೆ ನೀನು ಅವರ ಕಾರ್ಯವನ್ನು ಅಡ್ಡಿಪಡಿಸಬಹುದು, ಆದರೆ ಎಲ್ಲ ಕೆಲಸವನ್ನು ಯಾವಾಗಲೂ ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಭದ್ರಕಾಲವನ್ನು ಅರ್ಥ ಮಾಡಿಕೊಳ್ಳಲು ಮೊದಲು ಹಿಂದೂ ಕ್ಯಾಲೆಂಡರ್ನ ಪ್ರಮುಖ ಭಾಗಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಹಿಂದೂ ಕ್ಯಾಲೆಂಡರ್ನಲ್ಲಿ ಐದು ಮುಖ್ಯ ಭಾಗಗಳಿವೆ. ಈ ಮುಖ್ಯ ಭಾಗಗಳು ತಿಥಿ, ವಾರ, ಯೋಗ, ನಕ್ಷತ್ರ ಮತ್ತು ಕರಣವಾಗಿದೆ. ಭದ್ರ ಕೂಡ ಪಂಚಾಂಗದೊಂದಿಗೆ ಸಂಬಂಧ ಹೊಂದಿದೆ. ಭದ್ರ ಎಂಬ ಪದದ ಅರ್ಥವನ್ನು ನಾವು ಅರ್ಥ ಮಾಡಿಕೊಂಡರೆ ಇದರರ್ಥ ಕಲ್ಯಾಣವನ್ನು ತರುವವನು. ಆದರೆ ಹೆಸರಿಗೆ ವಿರುದ್ಧವಾಗಿ ಭದ್ರಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರನು ಕರ್ಕ, ಸಿಂಹ, ಕುಂಭ ಅಥವಾ ಮೀನ ರಾಶಿಯಲ್ಲಿದ್ದಾಗ ಭದ್ರನು ಭೂಮಿಯ ಮೇಲೆ ನೆಲೆಸುತ್ತಾಳೆ ಮತ್ತು ಭದ್ರಳು ಈ ಸಮಯದಲ್ಲಿ ಮನುಷ್ಯರಿಗೆ ಹಾನಿಯುಂಟು ಮಾಡುತ್ತಾಳೆ. ಇದಲ್ಲದೆ ಭದ್ರಳು ವಿವಿಧ ರಾಶಿ ಚಕ್ರ ಚಿಹ್ನೆಗಳ ಪ್ರಕಾರ ಮೂರು ಲೋಕಗಳಲ್ಲಿ ತನ್ನ ಸಂಚಾರವನ್ನು ಕೈಗೊಳ್ಳುತ್ತಾಳೆ. ಭದ್ರ ಭೂಮಿಯಲ್ಲಿ ನೆಲೆಸಿರುವಾಗ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದನ್ನು ನಿಷೇಧಿಸಲಾಗುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಭದ್ರಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿರುತ್ತದೆ. ಭದ್ರಕಾಲದಲ್ಲಿ ವಿವಾಹ, ಹೊಸ ವ್ಯಾಪಾರ ಪ್ರಾರಂಭ, ಕೈಗೆ ರಕ್ಷಾಸೂತ್ರ ಮುಂತಾದ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿರುತ್ತದೆ. ದೇವರ ಆರಾಧನೆ, ಪೂಜೆ ಮತ್ತು ಹೋಮ ಹವನಗಳನ್ನು ಮಾಡಬಹುದಾಗಿದೆ. ಭದ್ರಕಾಲದಲ್ಲಿ ಮದುವೆ ಅಥವಾ ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸುವುದು ಅದೃಷ್ಟವನ್ನು ತರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಭದ್ರಳಿಗೆ ತನ್ನದೇ ಆದ ಮಹತ್ವವಿದೆ. ಸೂರ್ಯದೇವ ಛಾಯಾಪುತ್ರಿಯಾದ ಭದ್ರಳಿಗೆ ಸಹೋದರ ಶನಿದೇವ ಹಾಗೂ ತಪತಿ ಎಂಬ ಸಹೋದರಿ ಇದ್ದಾರೆ. ಭದ್ರಳು ಸಾಮವರ್ಣನೊಂದಿಗೆ ಮದುವೆಯಾದದ್ದು. ಸಾಮವರ್ಣ ಶ್ರೇಷ್ಠ ರಾಜನಾಗಿದ್ದ ಮತ್ತು ಭದ್ರೆಯನ್ನು ನೋಡಿ ಆಕೆಯ ಮೇಲೆ ಅತ್ಯಂತ ಪ್ರೀತಿಯುಂಟಾಯಿತು. ಆಕೆಯನ್ನು ಮದುವೆಯಾಗಲು ಸಾಮವರ್ಣ ತೀವ್ರವಾದ ತಪಸ್ಸುಗಳನ್ನು ಮಾಡಿದರು. ಆತನ ಭಕ್ತಿಯಿಂದ ಮತ್ತು ಶುದ್ಧತೆಯಿಂದ ಪ್ರಭಾವಿತರಾದ ಸೂರ್ಯದೇವರು ಮದುವೆಗೆ ಒಪ್ಪಿಕೊಂಡರು ಮತ್ತು ಭದ್ರಾ ಮತ್ತು ಸಾಮವರ್ಣ ಮದುವೆಯಾದರು. ಇವರ ವಿವಾಹ ಕಾಲದಲ್ಲಿ ಬಹಳ ಸವಲತ್ತುಗಳಿಂದ ಮದುವೆಯಾದರು. ಆದರೆ ಮಧ್ಯೆ ಬಹಳಷ್ಟು ಅಡೆತಡೆಗಳು ಬಂದವು. ಅವುಗಳಲ್ಲಿ ಸಾಮವರ್ಣ ತನ್ನ ರಾಜ್ಯವನ್ನು ಕಳೆದುಕೊಂಡು ಕಾಡುಗಳಲ್ಲಿ ಅಲೆಮಾರಿಯಾಗಿ ಹೋದನು. ಈ ಕಷ್ಟದ ಸಂದರ್ಭದಲ್ಲಿ ಭದ್ರೆಯ ನಿಷ್ಠೆ ಮತ್ತು ಸಮರ್ಪಣೆ ಸದಾ ಬಲವಾಗಿಯೇ ಇತ್ತು. ಆಕೆಯ ಸಹನೆಯು ಮತ್ತು ದೃಢತೆಯು ಕೊನೆಗೆ ಸಾಮವರ್ಣನ ರಾಜ್ಯದ ಪುನಃಸ್ಥಾಪನೆಗೆ ಮತ್ತು ಅವರ ಮಿಲನಕ್ಕೆ ಕಾರಣವಾಯಿತು. ಭದ್ರೆಯ ಕಥೆ ನಿಷ್ಠೆ, ಸಹನೆ ಮತ್ತು ಭಕ್ತಿಯ ಶಕ್ತಿಯನ್ನು ಹೀಗೆಯೇ ಹೇರಳವಾಗಿ ಪ್ರದರ್ಶಿಸುತ್ತದೆ. ಅದು ಜೀವನದ ಸವಾಲುಗಳನ್ನು ಗೆಲ್ಲುವಲ್ಲಿ ತಾಳ್ಮೆಯ ಮತ್ತು ನಂಬಿಕೆಯ ಮಹತ್ವವನ್ನು ಸಾರುತ್ತದೆ. ಇತರ ದೇವತೆಗಳಂತೆ ಪ್ರಸಿದ್ಧನಾಗದಿದ್ದರೂ ಭದ್ರೆಯ ಕತೆ ಮಾನವ ಮನೋಬಲದ ಶಾಶ್ವತ ಶಕ್ತಿಗೆ ಸಾಕ್ಷಿಯಾಗಿದೆ. ತಪತಿ ಸೂರ್ಯ ದೇವರು ಮತ್ತು ಛಾಯಾದೇವಿಯ ಪುತ್ರಿ. ಹಿಂದೂ ಪುರಾಣಗಳಲ್ಲಿ ಸನ್ಮಾನ್ಯ ಸ್ಥಳವನ್ನು ಹೊಂದಿರುವ ಒಂದು ಸುಂದರ ಪಾತ್ರ. ಆಕೆಯ ಕತೆ ಹೀಗಿದೆ. ತಪತಿ ತನ್ನ ತಂಗಿ ಶನಿಯೊಂದಿಗೆ ಬೆಳೆದಳು. ಆಕೆಯ ಸೌಂದರ್ಯ ಮತ್ತು ನಿಷ್ಠೆ ಸಪ್ತಲೋಕಗಳಲ್ಲಿ ಪ್ರಸಿದ್ಧವಾಗಿತ್ತು. ರಾಜಕೀಯ ಮತ್ತು ವೈಯಕ್ತಿಕ ಜೀವನದಲ್ಲಿ ತಪತಿಯು ತನ್ನ ಸೌಮ್ಯ ಸ್ವಭಾವದಿಂದ ಪ್ರತಿಯೊಬ್ಬರಿಗೂ ಪ್ರೀತಿಪಾತ್ರವಾಗಿದ್ದರು. ಒಂದು ದಿನ ತಪತಿ ಬೆಟ್ಟದ ಶಿಖರಗಳಲ್ಲಿ ಸೂರ್ಯನ ಬಿಸಿಲಿಗೆ ಸ್ನಾನ ಮಾಡುತ್ತಿದ್ದಳು. ಆ ಸಮಯದಲ್ಲಿ ರಾಜ ಸಂವರಣ ಆಕೆಯನ್ನು ನೋಡಿ ಆಕೆಯ ಸೌಂದರ್ಯಕ್ಕೆ ಮರುಳಾದನು. ಆಕೆಯನ್ನು ಮದುವೆಯಾಗಲು ತೀರ್ಮಾನ ಮಾಡಿದನು. ತಪತಿಯೂ ಸಹ ಸಂವರಣನ ಅತ್ಯಂತ ಶ್ರೇಷ್ಠ ಗುಣಗಳನ್ನು ಅರಿತುಕೊಂಡು ಆತನ ಪ್ರೀತಿಯನ್ನು ಸ್ವೀಕರಿಸಿದಳು. ಆಕೆಯ ಮದುವೆ ಸುಂದರವಾಗಿ ನೆರವೇರಿತು ಮತ್ತು ತಪತಿ ತನ್ನ ಪತಿಯೊಂದಿಗೆ ರಾಜ್ಯವನ್ನಾಳಿದಳು. ಆಕೆಯ ಶಾಂತ ಮತ್ತು ಸಮರ್ಥ ಆಡಳಿತದಿಂದ ರಾಜ್ಯವು ನೆಮ್ಮದಿಯಿಂದ ಇತ್ತು. ತಪತಿಯ ಕತೆ ಸೌಂದರ್ಯ, ಪ್ರೀತಿ ಮತ್ತು ಸಮರ್ಪಣೆಯ ಶಕ್ತಿಯನ್ನು ಸಾರ್ಥಕವಾಗಿ ಸೂಚಿಸುತ್ತದೆ. ಇದು ನಮ್ಮನ್ನು ಶ್ರದ್ಧೆ, ನಿಷ್ಠೆ ಮತ್ತು ಕೃತಜ್ಞತೆಯ ಮಹತ್ವವನ್ನು ಅರಿಯಲು ಪ್ರೇರೇಪಿಸುತ್ತದೆ. ಭದ್ರಳಿಗೆ ಅತ್ಯಂತ ಕೋಪ ಹಾಗೂ ತಾಳ್ಮೆ, ಸಹನೆ, ನಿಷ್ಠೆ ಈ ಗುಣಗಳು ಇದ್ದವು. ಭದ್ರಳನ್ನು ಪಂಚಾಂಗದಲ್ಲಿ ಕಾಲವೆಂದು ಸೂಚಿಸುತ್ತದೆ, ಹಾಗೆ ತಪತಿಯು ನದಿ ಎಂದು ಸೂಚಿಸುತ್ತದೆ.
ಶನಿದೇವರ ಕಥೆಯಷ್ಟು ಪ್ರಚಲಿತವಾಗಿಲ್ಲ ಭದ್ರ ಹಾಗೂ ತಪತಿಯವರ ಕತೆ. ಇಷ್ಟು ಮಾಹಿತಿಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.